ವಿಜಯಪುರ ಕ್ರೋಢೀಕರಿಸಿದ ಅಭ್ಯಾಸಗಳ ವ್ಯವಸ್ಥೆಗಳು ಮತ್ತು ತರಬೇತಿಯ ಸಂಪ್ರದಾಯಗಳು ವಿವಿಧ ಕಾರಣಗಳಿಗಾಗಿ ಅವುಗಳನ್ನು ಅಧ್ಯಯನ ಮಾಡಬಹುದಾದರೂ ಸಮರ ಕಲೆಗಳು ಒಂದೇ ಉದ್ದೇಶವನ್ನ ಹಂಚಿಕೊಳ್ಳುತ್ತವೆ. ಇದರ ಜೊತೆಗೆ ಕರಾಟೆಯೂ ಸಹ ಒಂದು ಕ್ರೀಡೆಯಾಗಿ ಮಾರ್ಪಟ್ಟಿದೆ ಎಂದು ನಂದಿನಿ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿಯಾದ ಬಿ ಚೇತನ್ ಗೌಡ ಹೇಳಿದರು. ವಿಜಯಪುರ ಪಟ್ಟಣದ ಕೋಲಾರ ರಸ್ತೆಯ ಶ್ರೀ ಅನ್ನಪೂರ್ಣೇಶ್ವರಿ ಕಲ್ಯಾಣ ಮಂಟಪದಲ್ಲಿ ಏರ್ಪಡಿಸಿದ್ದ 2024-25ನೇ ಸಾಲಿನ ಟೈಕೊಂಡು ವಾರಿಯರ್ಸ್ ಕರಾಟೆ ಸ್ಪರ್ಧೆಗಳ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ವ್ಯಕ್ತಿಗಳನ್ನ ದೈಹಿಕವಾಗಿ ಸೋಲಿಸಲು ಮತ್ತು ದೈಹಿಕ ಬೆದರಿಕೆಯಿಂದ ತನ್ನನ್ನ ಅಥವಾ ಇತರರನ್ನ ರಕ್ಷಿಸಿಕೊಳ್ಳಲು. ಇದರ ಜೊತೆಗೆ ಕೆಲವು ಸಮರ ಕಲೆಗಳು ಹಿಂದೂ ಧರ್ಮ, ಬೌದ್ಧ ಧರ್ಮ, ದಾವೋಯಿಸಂ, ಕನ್ಫ್ಯೂಷಿಯನಿಸಂ ಅಥವಾ ಶಿಂಟೋ ಮುಂತಾದ ನಂಬಿಕೆಗಳಿಗೆ ಸಂಬಂಧಿಸಿವೆ. ಅನೇಕ ಕಲೆಗಳನ್ನು ಸ್ಪರ್ಧಾತ್ಮಕವಾಗಿ ಅಭ್ಯಾಸ ಮಾಡಲಾಗುತ್ತದೆ ಎಂದರು. ಕಾರ್ಯಕ್ರಮದಲ್ಲಿ ವಾರಿಯರ್ಸ್ ಕಪ್ ಮಾಲೀಕರಾದ ವಿ ಮುನೇಂದ್ರ ಮಾತನಾಡಿ, ವಿಜಯಪುರ ಪಟ್ಟಣದಲ್ಲಿ ಕಳೆದ 27 ವರ್ಷಗಳಿಂದ ವಾರಿಯರ್ಸ್ ತಂಡವನ್ನ ಕಟ್ಟಿ ಹಲವಾರು ಸ್ಪರ್ಧೆಗಳನ್ನು ಆಯೋಜಿಸಿ ಮಕ್ಕಳಿಗೆ ಕರಾಟೆಯನ್ನ ಕಲಿಸುತ್ತಾ, ಮಕ್ಕಳಿಗೆ ಸ್ವಯಂ ರಕ್ಷಣೆಯನ್ನ ಹೇಳಿಕೊಡುತ್ತಾ, ಸ್ಪರ್ಧೆಗಳಲ್ಲಿ ಭಾಗವಹಿಸಿ ತಾಲೂಕು, ರಾಜ್ಯ, ಅಂತಾರಾಷ್ಟ್ರೀಯ ಮಟ್ಟಗಳಲ್ಲಿ ಮಕ್ಕಳು ಭಾಗವಹಿಸಿ ಅನೇಕ ಪ್ರಶಸ್ತಿಗಳನ್ನು ಗಳಿಸಿರುತ್ತಾರೆ. ಟೈಕೊಂಡು ವಾರಿಯರ್ಸ್ ಕರಾಟೆಯಿಂದ ಮಕ್ಕಳು ಉತ್ತಮ ಪ್ರಜೆಗಳಾಗಿ ರೂಪುಗೊಳ್ಳಲು ಸಹಾಯವಾಗುತ್ತದೆ. ಪೋಷಕರು ಮಕ್ಕಳನ್ನ ಇಲ್ಲಿಗೆ ಕಳಿಸಿ ಉತ್ತಮ ಕೆಲಸ ಮಾಡುತ್ತಿದ್ದಾರೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಅಭ್ಯರ್ಥಿ ಹಾಗೂ ಗುತ್ತಿಗೆದಾರ ರವೀಶ್ ಹಾಗೂ ಚಿಕ್ಕಬಳ್ಳಾಪುರದ ಒಬಿಸಿ ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷರಾದ ಎಸ್ಆರ್ಎಸ್ ದೇವರಾಜ್ ಮತ್ತು ಒಬದೇನಹಳ್ಳಿ ಮುನಿಯಪ್ಪ, ಪುರಸಭಾ ಮಾಜಿ ಅಧ್ಯಕ್ಷ ಚಿನ್ನಪ್ಪ, ರಾಮಕೃಷ್ಣ ಹೆಗಡೆ, ಸಾಯಿ ಜ್ಯೋತಿ ಇಂಟರ್ನ್ಯಾಷನಲ್ ಶಾಲೆಯ ಕಾರ್ಯದರ್ಶಿ ಕುಶಾಂತ್ ರಾಜ್ ಗೌಡ ಮತ್ತು ಲಕ್ಷ್ಮಣ್ ಇನ್ನೂ ಅನೇಕರು ಹಾಜರಿದ್ದರು.
Enthusiastic students who are gathered here to eagerly showcase their skills. Without any delay, let's get started. ಮೊದಲನೇದಾಗಿ ನಾನು ಜುಲಿಯತ್ತ ವೇದಿಕೆಗೆ ಬರಲಿಕ್ಕೆ ವಿನಂತಿಸಿಕೊಳ್ತಿದ್ದೇನೆ. ಶ್ರೀ ರವಿಕುಮಾರ್ ಅವರು, PWD class 1 ಗುತ್ತಿಗೆದಾರರು ಹಾಗೂ ಜೆಡಿಎಸ್ ಮುಖಂಡರು.
ವಿಜಯಪುರ.
ಪಟ್ಟಣದಲ್ಲಿ ಆಯೋಜನೆ ಮಾಡಿರುವಂಥ ವಾರಿಯರ್ಸ್ ಸಂಸ್ಥೆ, ವಾರಿಯರ್ಸ್ ಟೈಕೊಂಡು ಅಕಾಡೆಮಿಯವರು ಆಯೋಜನೆ ಮಾಡಿರುವಂಥ ಮಕ್ಕಳಿಗೆ ಬಹಳ ವಿಶೇಷವಾಗಿ, ಬಹಳ ವಿಜೃಂಭಣೆಯಿಂದ ನಮ್ಮ ಮುನೀಂದ್ರ ಅವರು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅದೇ ರೀತಿ ಈ ವೇದಿಕೆಯಲ್ಲಿ ಆಸೀನರಾಗಿರುವಂಥ ನನ್ನ ಸ್ನೇಹಿತರು, ಜೊತೆಗೆ ಮುಖಂಡರಾದಂಥ ರವೀಶ್ ಅವರೇ, ಅದೇ ರೀತಿ ನಮ್ಮ ಮುಖಂಡರಾದಂಥ ಮುನಿಯಪ್ಪನವರೇ, ನಮ್ಮ ಮುಖಂಡರಾದಂಥ ದೇವರಾಜನವರೇ, ಅದೇ ರೀತಿ ಚಂದ್ರಣ್ಣವರೇ, ಅದೇ ರೀತಿ ನಮ್ಮ ಹೆಗ್ಡೆಯವರೇ, ಹಾಗೂ ಇಲ್ಲಿ ಅನೇಕ ಮುಖಂಡರು ಇದ್ದೀರಾ, ಸ್ನೇಹಿತರು ಇದ್ದೀರಾ, ದಯವಿಟ್ಟು ಅನ್ಯಥಾ ಭಾವಿಸಬೇಡಿ, ತಮ್ಮ ಹೆಸರು ನನಗೆ ಗೊತ್ತಿಲ್ಲ, ದಯವಿಟ್ಟು. ಅದೇ ರೀತಿ ಇಲ್ಲಿ ಆಸೀನರಾಗಿರುವಂಥ ಎಲ್ಲ ನಮ್ಮ ಪತ್ರಕರ್ತರ ಮಿತ್ರರಿರ್ಬೋದು, ನಮ್ಮ ಎಲ್ಲ ತಂದೆ ತಾಯಿಯರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಸಾಕಷ್ಟು ಹೊತ್ತಿಂದ ಕಾಯ್ತಾ ಇದ್ದೀರಾ. ಈ ಥರ ಕಾರ್ಯಕ್ರಮಗಳು ಮಾಡೋದ್ರಿಂದ ಮಕ್ಕಳಲ್ಲಿ ಒಂದು ಹುಮ್ಮಸ್ಸು ಬರ್ತದೆ, ಮಕ್ಕಳಲ್ಲಿ ಒಂದು ಶಿಸ್ತು ಬರ್ತದೆ, ಮಕ್ಕಳಲ್ಲಿ ಒಂದು ಅವರ ಜೀವನದಲ್ಲಿ ಒಂದು ಕಲಿಕೆಯಲ್ಲಿ ಬರೀ ವಿದ್ಯಾಭ್ಯಾಸ ಒಂದೇ ಅಲ್ಲ, ಇದರ ಜೊತೆಗೆ ಇದು ಆಲ್ ಓವರ್ the world ಇದೆ. ಇದರಿಂದ ಸಾಕಷ್ಟು ಜನ ಮಕ್ಕಳಿಗೆ ರೆಕಗ್ನೈಸೇಷನ್ ಆಗುತ್ತೆ, ಬೇರೆ ಬೇರೆ ದೇಶಕ್ಕೆ ಹೋಗುವಂಥ ಅವಕಾಶ ಸಿಗುತ್ತೆ. ತಮ್ಮನ್ನ ಗುರುತಿಸಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಮುನೀಂದ್ರ ಅವರು. ಅದರಲ್ಲೂ ವಿಜಯಪುರ ಅಂತ ಚಿಕ್ಕ ಪಟ್ಟಣದಲ್ಲಿ ಇಷ್ಟು ಶ್ರಮ ವಹಿಸಿ ಇಷ್ಟು ಇದನ್ನು ಮಾಡುವಂಥದ್ದು ಕೆಲಸ ಅದು ಸಲೀಸಲ್ಲ. ಅಂಥದನ್ನ ನಮ್ಮ ಮುನೀಂದ್ರ ಅವರು ತುಂಬಾ ವರ್ಷದಿಂದ ನೋಡ್ತಾ ಇದ್ದೀವಿ. ಇವಾಗ ನಮ್ಮ ಶಾಲೆ ಮಕ್ಕಳು ಬಂದಿದ್ದಾರೆ. ಸಾಕಷ್ಟು ಯುವಕರಲ್ಲಿ ಒಂದು ಶಿಸ್ತು ಮತ್ತೆ ಈ ಟೈಕೊಂಡೋನ ಮಕ್ಕಳಲ್ಲಿ, ಇದ್ರ ಜೊತೆಗೆ ಇದು ಸೆಲ್ಫ್ ಡಿಫೆನ್ಸ್ ತುಂಬಾ ಒಳ್ಳೆಯದು. ಸೊ ಅದಕ್ಕೋಸ್ಕರ ನಾನು ಈ ಸಂದರ್ಭದಲ್ಲಿ ಮುನೀಂದ್ರ ಅವರಿಗೆ ಧನ್ಯವಾದಗಳು ಹೇಳ್ತೀನಿ. ಮಕ್ಕಳು.
ಕಳೆದ 27 ವರ್ಷಗಳಿಂದ ವಾರಿಯರ್ಸ್ ಟೈಕೊಂಡೋ ಅಕಾಡೆಮಿ ಅಂತಕ್ಕಂಥ ಒಂದು ಸಣ್ಣದಾದ ಒಂದು 5-6 ಮಕ್ಕಳನ್ನು ಇಟ್ಟುಕೊಂಡು ಪ್ರಾರಂಭಿಸಿರ್ತಕ್ಕಂಥ ಈ ಟೈಕೊಂಡೋ ಕ್ರೀಡೆಯನ್ನು ಬೆಳೆಸುವ ಉದ್ದೇಶದಿಂದ ನಿರಂತರವಾಗಿ ನಡೆದಂಥ ಈ ಪ್ರಯಾಣದಲ್ಲಿ ಹಲವು ಏಳು ಬೀಳುಗಳನ್ನು ಕಂಡಿರ್ತಕ್ಕಂಥ ವಾರಿಯರ್ಸ್ ಟೈಕೊಂಡೋ ಅಕಾಡೆಮಿಯು ಕಳೆದ 27 ವರ್ಷಗಳಿಂದ ಸಾವಿರಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನ ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಷ್ಟ್ರೀಯ ಮಟ್ಟದಲ್ಲಿ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪದಕಗಳನ್ನು ಪಡೆಯುವ ಮುಖಾಂತರ ರಾಜ್ಯಕ್ಕೆ, ಜಿಲ್ಲೆಗೆ ಮತ್ತು ದೇಶಕ್ಕೆ ಕೀರ್ತಿಯನ್ನು ತಂದಿರತಕ್ಕಂಥ ಶ್ರೇಯಸ್ಸು ವಾರಿಯರ್ಸ್ ಟೈಕೊಂಡೋ ಅಕಾಡೆಮಿ ಹೊಂದಿರತಕ್ಕಂಥ ಒಂದು ಮುಕುಟ. ಹಾಗೆ ಈ ಒಂದು ಸಂಸ್ಥೆ ಬೆಳೆಯಲು, ಸಂಸ್ಥೆ ಅನ್ನೋದಕ್ಕಿಂತ ಈ ಒಂದು ಕ್ರೀಡೆಯನ್ನು ಬೆಳೆಯಲು ಇದಕ್ಕೆ ಮುಖ್ಯ ಕಾರಣಕರ್ತರು ತಮ್ಮ ತಮ್ಮ ಮಕ್ಕಳನ್ನ ಈ ಒಂದು ಕಲೆಯನ್ನು ಕಲಿತು ದೇಶದ ಪ್ರಜೆಗಳಾಗಿ, ನಮ್ಮ ಮನೆಯ ಮಕ್ಕಳಾಗಿ, ನಮ್ಮ ಊರಿಗೆ ಸಜ್ಜನ ವ್ಯಕ್ತಿಗಳಾಗಿ ಬಾಳಲಿ ಅಂತಕ್ಕಂಥ ನನ್ನೆಲ್ಲ ಪೋಷಕರಿಗೆ ನಾನು ಮೊದಲನೆಗೆ ಕೃತಜ್ಞನಾಗಿದ್ದೇನೆ. ಅದೇ ವಾರಿಯರ್ಸ್ ಟೈಕೊಂಡೋ ಅಕಾಡೆಮಿಯು ಬರೀ ಕ್ರೀಡೆಯನ್ನು ಬೆಳೆಸುವ ಮುಖಾಂತರವಲ್ಲದೆ ಈ ಒಂದು ಸಮಾಜಕ್ಕೆ, ಒಂದು ದೇಶಕ್ಕೆ ಶರೀರ ಮಾಧ್ಯಮ ಖಲು ಧರ್ಮ ಸಾಧನ. ಯಾವ ವ್ಯಕ್ತಿ ತನ್ನ ದೇಹ ಮತ್ತು ಮನಸ್ಸನ್ನು ಶುದ್ಧಿಯಾಗಿ ಇಟ್ಕೊಳ್ತಾನೋ ಆ ವ್ಯಕ್ತಿ ಸಮಾಜಕ್ಕೆ ಪೂರಕವಾದ ವ್ಯಕ್ತಿಯಾಗಿರ್ತಾನೆ. ಹಾಗೆ ಈ ದೇಶಕ್ಕಾದ್ರೂ ಏನಾದರೂ ಕೊಡ್ತಾನೆ, ಅಥವಾ ಏನು ಮಾಡಲಿಲ್ಲ ಅಂದ್ರೆ ತನ್ನ ತಂದೆ ತಾಯಿಗಾದ್ರೂ ಏನಾದರೂ ಸಾಧಿಸಬಲ್ಲ ಅಂತಕ್ಕಂಥ ವ್ಯಕ್ತಿಗಳ ನಿರ್ಮಾಣ ಮಾಡುವ ಮುಖಾಂತರ, ಸಜ್ಜನ ವ್ಯಕ್ತಿಗಳನ್ನ ರೆಡಿ ಮಾಡುವ ಮುಖಾಂತರ ವಾರಿಯರ್ಸ್ ಟೈಕೊಂಡೋ ಅಕಾಡೆಮಿಯ ಕೆಲಸವನ್ನು ನಿರಂತರವಾಗಿ ನಡೆಸಿಕೊಳ್ತಾ ಬಂದಿದೆ. ಹಾಗೆ ಇನ್ನೂ ನಿರಂತರವಾಗಿ ಈ ಒಂದು ಚಟುವಟಿಕೆಯನ್ನ ಮಾಡಲಿಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಹೇಳ್ತಾ ನನ್ನ.